ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ರಚಿಸಿರುವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಕೃಷ್ಣಪ್ಪ ರವರು ಕಾರ್ಯಸೂಚಿಯ ವಿಷಯವಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಇಂದು ಪಾಲಿಕೆ ಕೇಂದ್ರ ಕಚೇರಿಯ ಸಭಾಂಗಣದಲ್ಲಿ ಸಭೆ ನಡೆಸಿದರು. ಈ ವೇಳೆ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಆಡಳಿತ ವಿಭಾಗದ ವಿಶೇಷ ಆಯುಕ್ತರು ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಅವಿನಾಶ್ ಮೆನನ್, ರಾಜೇಂದ್ರನ್, ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳ ನೋಡಲ್ ಅಧಿಕಾರಿಗಳು ಹಾಗೂ ಇನ್ನಿತರೆ ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳನ್ನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದೆ. ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಉಪಾಧ್ಯಕ್ಷರು, ನನ್ನೊಟ್ಟಿಗೆ ನನ್ನ ಉಪಾಧ್ಯಕ್ಷರುಗಳು ಕೂಡ ಇವತ್ತು ಇದ್ದಾರೆ. ಚರ್ಚೆಗಳು ಏನು ಇವತ್ತು ಅನ್ನಭಾಗ್ಯದಲ್ಲಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನು ಗೃಹಜ್ಯೋತಿ ಅದಕ್ಕೆಲ್ಲ ಇವಾಗ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿ ಆಗಿರ್ತಕ್ಕಂಥ ಫೀಲ್ಡ್ನಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಜನರಿಗೆ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಉತ್ತರವನ್ನು, ಸಮರ್ಪಕವಾದಂಥ ಉತ್ತರವನ್ನು ಕೊಡ್ತಾ ಇದ್ದಾರೆ. ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನಂದರೆ, ನೇಮಕಾತಿ ಮಾಡಿರೋ ಉದ್ದೇಶ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಡು ಬಡವರ ಪರವಾಗಿ ಅವರ ಬದುಕನ್ನು ಹಸನಗೊಳಿಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತೆಗೆ ತೆಗೆದುಕೊಂಡಿರ್ತಕ್ಕಂಥ ಈ ಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆಲ್ರಿಗೂ ನಾನು ಬಿ ಬಿ ಎಂ ಪಿ ಇವತ್ತು ನೇಮಕಾತಿ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ಮತ್ತು ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ, ಮತ್ತು ಕ್ಷೇತ್ರ ಮಟ್ಟದಲ್ಲಿ ಹದಿನಾಲ್ಕು ಹದಿನಾಲ್ಕು ಜನ ಬರ್ತಾರೆ ಆಕ್ಟಿವ್ ವರ್ಕರ್ಸ್, ಅವ್ರ ಅಂಡರ್, ಅದ ಕ್ಷೇತ್ರ ಮಟ್ಟದ ಅಧ್ಯಕ್ಷರ ಅಂಡರ್ ಅವ್ರುಗಳ ನೇಮಕ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರಿಗೆ ಎಲ್ರಿಗೂ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಸಭೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ಇನ್ನು ಮುಂದೆ ನಮ್ಮ ಕಚೇರಿನಲ್ಲಿ ಒಂದು ಫೋನ್ ನಂಬರ್ನ ನಾವು ಫೋನ್ನ ಇಟ್ಟಿದ್ದೀವಿ. ಪ್ರತಿಯೊಂದು ಇಡೀ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫೋನ್ ನಂಬರು ಒಂಬತ್ತು ನಾಲ್ಕು ಎಂಟು zero six eight three nine seven two, ಈ ಫೋನ್ಗೆ ಕಚೇರಿ ವೇಳೆ ಸಮಯದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಏನು ತೊಂದರೆ ಆಗ್ತಾ ಇದೆ ಅವರು ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಸಂಪರ್ಕಿಸಿದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅವರ ಚರ್ಚೆ ಮಾಡಿ ಅವರ ದೂರುಗಳನ್ನು ಇತ್ಯರ್ಥ ಆದಷ್ಟು ಇತ್ಯರ್ಥ ನಾವು ಮಾಡ್ತೀವಿ. ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಬಿಟ್ಟಿರ್ತಾರೆ, ಜಿ ಎಸ್ ಟಿ ಫೈಲ್ ಮಾಡಿಬಿಟ್ಟಿರ್ತಾರೆ ಇಪ್ಪತ್ತು ಲಕ್ಷ ಒಂದು ಅಬೋಗೆ, ಅಂಥವ್ರಿಗೆ ಗೃಹಲಕ್ಷ್ಮಿ ತಾನಾಗ್ತಾನೆ ಇದಾಗುತ್ತೆ, ಹೋಗ್ಲೇ ಹೋಗಲ್ಲ. ಆಮೇಲೆ ಎರಡು ಕಡೆ ಅಕೌಂಟ್ ಓಪನ್ ಮಾಡಿರ್ತಾರೆ ಮಾಡಿರ್ತಾರೆ. ಹಾಗಾಗಿ ಒಬ್ಬರು ಸುಲೇಖ ಅಂದ್ಬಿಟ್ಟು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಆಯಮ್ಮ ಎರಡು ಕಡೆ ಇದನ್ನು ಮಾಡಿದ್ರು. ಆಯಮ್ಮನಿಗೆ ಬರ್ತಾ ಇದೆ ಎಸ್ ಬಿ ಐನಲ್ಲಿ ಏನು ಆಧಾರ್ ಕಾರ್ಡಲ್ಲಿ ಏನು ಕೊಟ್ಟಿರ್ತಾರೆ ಅದಕ್ಕೆ ಹೋಗಿದೆ, ಲಿಂಕ್ ಏನು ಅಕೌಂಟ್ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದೆ ಅದಕ್ಕೆ ಹೋಗಿರುತ್ತೆ. ಆದರೆ ಆಯಮ್ಮ ಬೇರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಹೋಗಿ ನೋಡಿದರೆ ಪುಟ್ಟೆ ಸಿಕ್ಕೇ ಇಲ್ಲ. ಆಮೇಲೆ ನಾವು ಹೋಗ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಆಮೇಲೆ ಒಪ್ಕೊಂಡ್ಲ ಅಮ್ಮ, ಸಾರ್ ಕ್ಷಮಿಸಿ ಸಾರ್, ಬಂದಿದೆ, ನನ್ನ ಜೀವಮಾನದಲ್ಲಿ ನಾನು ಒಟ್ಟಿಗೆ ಇಷ್ಟು ದುಡ್ಡು ಜೂನ್ವರೆಗೂ ತೊಗೊಂಡಿದ್ದಾಳೆ ಅಮ್ಮ ಗೃಹಲಕ್ಷ್ಮಿ, ಇಷ್ಟು ದುಡ್ಡನ್ನು ತೆಗೆದುಕೊಂಡು ಇವತ್ತು ಚಿನ್ನದ ಒಡವೆನ ನಾನು ಮಾಡಿಸ್ಕೋತೀನಿ ಅಂತ ಅವಳು ಆಯಮ್ಮ ವ್ಯಕ್ತಪಡಿಸ್ತಾರೆ.
ಸರ್, ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾರೆ ಪ್ರಶ್ನೆ ವಿಪಕ್ಷಗಳು, ಈ ಗ್ಯಾರಂಟಿ ಯೋಜನೆ ಅಧ್ಯಕ್ಷರುಗಳಿಗೆಲ್ಲ ಬಿ ಬಿ ಎಂ ಪಿಯಿಂದ ಗೌರವಧನ ಕೊಡ್ತಾ ಇದ್ದಾರೆ ಅಂತ, ಎಷ್ಟು ತಗೋತಾ ಇದ್ದೀರಾ ಏನು?
ಹ್ಞೂ ಇಲ್ಲ, ಗೌರವಧನ ಫಿಕ್ಸ್ ಆಗುತ್ತೆ
ಒಂದು ನಲ್ವತ್ತು ಸಾವಿರ ಏನೋ ಅಂತ ಏನೋ ಹೇಳಿದ್ರು.
ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ ಜಿಲ್ಲಾ ಸಮಿತಿಗೆ ಅದಿನ್ನೂ ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆಗುತ್ತೆ.
ಹಾಂ, ಉಳಿದವ್ರಿಗೆ ಅಂದರೆ ಪಾಲಿಕೆಯಿಂದಲೇ ತಗೋತೀರಾ ನೀವು?
ಪಾಲಿಕೆಯಿಂದ ಅಲ್ಲ, ಪಾಲಿಕೆ ದುಡ್ಡಲ್ಲ, ಸರ್ಕಾರದ.
ಪಾಲಿಕೆಯಿಂದ ಕೌನ್ಸಿಲರ್ಗೆ ಇಕ್ಕಿರೋ, ಕೌನ್ಸಿಲರ್ ಮೇಯರ್ಗೆ ಇಕ್ಕಿರೋಂಥ ಫಂಡಲ್ಲಿ ಕೊಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿರೋದು.
ನೀವು ತಪ್ಪು ಅಭಿಪ್ರಾಯ. ಇಲ್ಲ ಇಲ್ಲ, ಪಾಲಿಕೆ ಅದು ಇನ್ನು ಅದೇ ಆ ಶೀರ್ಷಿಕೆ ಇದೆಯಲ್ಲ ಹೆಡ್ ಆಫ್ ಅಕೌಂಟು, ಅದೀಗ ಕೌನ್ಸಿಲರ್ಸ್ಗಿದೆ, ಮೇಯರ್ಗಿದೆ, ಅದನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿರ್ಣಯನ ತೆಗೆದುಕೊಂಡಿದ್ದಾರೆ.
ಹಾಂ ಹಾಂ, ಅಂದರೆ ಎಷ್ಟು ಸರ್ ಒಟ್ಟು ಅಂದಾಜು?
ಅದನ್ನು ನೋಡೋಣ ಇನ್ನು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲ, ಅದು ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಫ್ಯಾಕ್ಟು ಎಲ್ಲ ಟೋಟಲ್ ಅಮೌಂಟು ಲೆಕ್ಕ ಹಾಕಬೇಕು. ಇನ್ನೂ ಬಿ ಬಿ ಎಂ ಪಿ ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ ಇನ್ನೂ ಫಿಕ್ಸ್ ಆಗಿಲ್ಲ, ಒಂದು ಸಿಟ್ಟಿಂಗ್ ಫೀಸನ್ನು ಫಿಕ್ಸ್ ಆಗಿದೆ, ಜಿಲ್ಲಾ ಅಧ್ಯಕ್ಷರುಗಳಿಗೆ ಮಾತ್ರ ಫಿಕ್ಸ್ ಆಗಿದೆ ಅಷ್ಟೇ,
ಒಂದು ಮೀಟಿಂಗ್ಗೆ ಸಾವಿರದ ಐನೂರು ರೂಪಾಯಿನ ಫಿಕ್ಸ್ ಮಾಡಿದಾರಂತೆ.
ಅದೇ ಫಿಕ್ಸ್ ಆಗಿದೆ. ಹ್ಞೂ
ಅದು ಬಿಟ್ಟು ಇದೆಷ್ಟು ಸರ್ ಗೌರವಧನ ಅಂದಾಜು?
ಗೌರವಧನ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರುಗಳಿಗೆ ನಲ್ವತ್ತು ಸಾವಿರ ರೂಪಾಯಿ, ಅಂದರೆ ಬಿ ಬಿ ಎಂ ಪಿ ಅಧ್ಯಕ್ಷರುಗಳಿಗೆ ನಲವತ್ತು ಫಿಕ್ಸ್ ಆಗಿದೆ.
ಹಾಂ, ಉಪಾಧ್ಯಕ್ಷರಿಗೆ?
ಉಪಾಧ್ಯಕ್ಷರಿಗೆ ಇನ್ನೂ ಫಿಕ್ಸ್ ಆಗಿಲ್ಲ, ಮಾಡ್ತಾರೆ. ಗ್ಯಾರಂಟಿ ಯೋಜನೆ ಸ ಅದನ್ನು ಇತ್ತೀಚೆಗೆ ಬರ್ತಾ ಇದೆ, ಅದು ಬಂದ ಮೇಲೆ ನಾವು ಸಮರ್ಪಕವಾಗಿ ನಾವು ಇದನ್ನು ಮಾಡ್ತೀವಿ, ಸಾಲ್ವ್ ಮಾಡಿಕೊಡ್ತೀವಿ.
ಸರ್, ಒಂದು ವರ್ಷದ ಒಂದು ವರ್ಷದ ಕಾರ್ಯಕ್ರಮ ಏನು ಮಾಡೋ
ಕಚೇರಿಗಳು ಕೊಟ್ಟಿದಾರಲ್ಲ ಇಪ್ಪತ್ತು ಹಾಂ
ಯಾವುದು
ಇದೆ ಗ್ಯಾರಂಟಿ ಸ್ಕೀಮ್ಗಳದ್ದು?
ಗ್ಯಾರಂಟಿ ಯೋಜನೆ.
ಒಂದು ವರ್ಷದಲ್ಲ, ನಿರಂತರ ಅದು.
ಹ್ಞೂ, ಅಲ್ಲ, ಒಂದು ವರ್ಷದ್ದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸರ್ಕಾರ ಮಾಡಿ ಸರ್ಕಾರ
ಅದು ಈಗ ಸರ್ ಇದು ಸರ್ಕಾರ ತೀರ್ಮಾನ ತಗೊಂಡಿದೆ, ಮಾಡ್ಬೋದು.
ಸರ್, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ನಿಮಗೆಲ್ಲ
ಹಾಂ.
ಹ್ಞೂ ಹ್ಞೂ ಹ್ಞೂ
ಕಚೇರಿಗಳು ಕೊಟ್ಟಿದ್ದಾರಲ್ಲ, ಆ ಕಚೇರಿಗಳು ಕೊಟ್ಟಿರೋ ಕಡೆ ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಪ್ರಭಾವಿಗಳೆಲ್ಲ ಆಕ್ರಮಿಸ್ಕೊಬಿಟ್ಟಿದ್ದಾರೆ ಜಾಗನ.
ಹ್ಞೂ ಏನಮ್ಮ?
ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಕೆಲವು ಪ್ರಭಾವಿಗಳು, ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಆಕ್ರಮಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಶುದ್ಧ ಸುಳ್ಳಮ್ಮ.
ನಮಗೆ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಅಂತಕ್ಕಂಥದ್ದು ಎಂಪ್ಲಾಯ್ಸ್ ಆರೋಪ.
ಈಗ ನೋಡಿ, ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಅವರು ದ್ವೇಷ ಮಾಡೋದ್ರಿಂದ ಈ ರೀತಿ ವ್ಯಕ್ತಪಡಿಸ್ತಾರೆ, ಅದೆಲ್ಲ ಶುದ್ಧ ಸುಳ್ಳು.
ಸರ್, ಕಚೇರಿಗಳ ಹೆಸರಿಗಿಂತ ಅಧ್ಯಕ್ಷರುಗಳ ಹೆಸರುಗಳನ್ನೇ ದೊಡ್ಡದಾಗಿ ಹಾಕ್ಸ್ಕೊಂಡಿರೋದನ್ನು ನೋಡಿದೀವಿ ನಾವು.
ಅಲ್ಲಮ್ಮ, ಒಂದು ನಿಮಿಷ. ಇಲ್ಲಮ್ಮ, ತಪ್ಪದು ತಪ್ಪದು. ಅಧ್ಯಕ್ಷರು ಅಧ್ಯಕ್ಷರ ಹೆಸರು ಹಾಕೊಳ್ದೆ ಹೋದ್ರೆ ಜನರಿಗೆ ಹೆಂಗ್ ಗೊತ್ತಾಗುತ್ತಮ್ಮ?
ಅಲ್ಲಲ್ಲ, ಕಚೇರಿ ಹೆಸರಿಗಿಂತ ದೊಡ್ಡದಾಗಿ ಅಧ್ಯಕ್ಷರ ಹೆಸರು ಹಾಕೊಂಡ್ರೆ ಹೆಂಗೆ ಸರ್?
ಇಲ್ಲಮ್ಮ, ಆಮೇಲೆ ಇದು ತಿಳ್ಕೊಳ್ಳಿ ಈಗ.
ಒಂದ್ ಬೋರ್ಡ್ ಹಾಕೋಬಹುದು ಅಧ್ಯಕ್ಷರು.
ಆಯ್ತಮ್ಮ, ಕಚೇರಿ ಹೆಸರು ಇರುತ್ತೆ, ಅದು ಬಿ ಬಿ ಎಂ ಪಿ ಕಚೇರಿ ಒಳಗಡೆನೆ, B B M P ಕಚೇರಿ ಒಳಗಡೆ ಅಧ್ಯಕ್ಷರು ಹಾಕೊಂಡ್ರೆ ಜನರಿಗೆ ಯಾರು ಗೋಪ ಇವ್ರು ಯಾರು, ಗೋಪಾಲಕೃಷ್ಣ ಯಾರು, ಇಮ್ಮಿಡಿಯೇಟ್ ಆಗಿ ಹೋಗಿ ನೋಡ್ಲಿಕ್ಕೆ ಅನುಕೂಲ ಆಗ್ತದೆ, ಸಮಸ್ಯೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ.
okay.
ನಾವು ಯಾರು ಅಧಿಕ ಈಗ ಈಗ ಅದೇ ಚರ್ಚೆ ಆಗ್ತಾ ಇದೆ, ಅಧಿಕಾರಿಗಳು ಎಲ್ಲವೂ ಕೆಲಸ ಮಾಡ್ಕೊಡಲ್ಲಮ್ಮ. ಇಲ್ಲಿರ್ತಕ್ಕಂಥವ್ರನ್ನ ಸಮರ್ಪಕವಾಗಿ ಏನು ಒಬ್ಬೊಬ್ರು ಸೋಷಿಯಲ್ ಸರ್ವಿಸ್ ಮಾಡುವಂಥ ಮುಖಂಡರುಗಳನ್ನೇ ಇವತ್ತು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅವ್ರು ಹೋಗಿ ನಿಜವಾಗ್ಲೂ ಫೀಲ್ಡಲ್ಲಿ ಜನಸಂಪರ್ಕ ಮಾಡಿ ಕಡು ಬಡವ್ರನ್ನ ಇದನ್ನು ಮಾಡಿ ಸರ್ಕಾರ ಏನು ಈ ಕಾರ್ಯಕ್ರಮ ರೂಪಿಸಿದೆ ಅದನ್ನು ನಾವು ಮನ ಮುಟ್ಟುವಂತೆ ಕೆಲಸವನ್ನು ಆಗಬೇಕು, ಎಲ್ಲ ರೀತಿಯಿಂದಲೂ ಸಹಕಾರ ಆಗಬೇಕು ಮತ್ತು ಅದರಿಂದ ಜನರ ಬದುಕು ಹಸನಾಗಬೇಕು. ಈ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇರೋದು.
ಸರ್ ಸರ್ ಗೃಹಜ್ಯೋತಿ ಸರ್
ಸರ್, ಈಗ ಬೆಂಗಳೂರು
ಹಾಂ
ಗೃಹಜ್ಯೋತಿಗೆ ನೀವು ಎಲ್ಲ ಫ್ರೀ ಮಾಡಿದ್ದೀರಾ, ಇನ್ನೂರು ಯೂನಿಟ್ವರೆಗೂ ಫ್ರೀ ಮಾಡಿದ್ದೀರಾ.
ಹ್ಞೂ
ಆದರೆ ಬೆಸ್ಕಾಮ್ ಅವರು ಏನು ಮಾಡ್ತಿದ್ದಾರೆ ಅಂದರೆ ಹೆವಿ ಲೋಡ್ ಚಾರ್ಜಸ್ ಅಂತಂದು ಹೇಳಿ ಅಂದ್ಬಿಟ್ಟು ಐದುನೂರು ರೂಪಾಯಿ, ಆರುನೂರು
ಹ್ಞೂ
ಅಡಿಷ್ನಲ್ ಆಗ್ತಾ ಇದ್ದಾರೆ,
ರೂಪಾಯಿ ಈ ಥರ ಎಲ್ಲ ಚಾರ್ಜಸ್ ಎಲ್ಲ ಹಾಕ್ತಿದ್ದಾರೆ. ಅದರಿಂದ ಅವ್ರಿಗೆ ಅಂದರೆ ಬೆನಿಫಿಟ್ ನೀವೇನು ಕೊಡ್ತಾ ಇದ್ದೀರಾ ಅದು
ಇಲ್ಲ, ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ, ಗೃಹಜ್ಯೋತಿಗೆ ಬಂದಿಲ್ಲ.
ಅಲ್ಲ ಅದು ವಿಚಾರ ಸರ್, ಈ ಸಮಸ್ಯೆ ಇರೋದು ಹೇಳ್ತಾ ಇರೋದು.
ಸಮಸ್ಯೆ ಹೇಳ್ತಾ ಇರೋದು ಸರ್, ಚರ್ಚೆ
ಅದಕ್ಕೆ ಏನು ಮಾಡ್ತೀರಾ ಅಂತ
ಏನು ಯಾವ ಥರ ಅಂದರೆ
ಹೇಳ್ತಾ ಇಲ್ಲ,
ಅವ್ರಿಗೇನು ಬೆಸ್ಕಾಮ್ ಅವ್ರಿಗೆ ಮನವಿ
ಗೃಹಜ್ಯೋತಿ
ಸಮಸ್ಯೆ ಹೇಳ್ತಾ
ಮಾಡ್ತೀರಾ
ಎನ್ರೋಲ್ ಆದರೂ ಸಹಿತ ಅವರಿಗೆ ಹೆವಿ ಲೋಡ್ ಚಾರ್ಜಸ್ ಅಂತಂದು ಹೇಳಿ ಅಂದ್ಬಿಟ್ಟು.
ಹೆವಿ ಲೋಡ್ ಚಾರ್ಜಸ್ ಅಂದರೆ ಆ ಇದು ಏನು ಫಿಕ್ಸ್ಡ್ ಡಿಪಾಸಿಟ್ ಅಂದ್ಬಿಟ್ಟು ಬೇರೆ ಏನೋ ಕಲೆಕ್ಟ್ ಮಾಡ್ತಾ ಇದ್ದಾರೆ
ಇಲ್ಲ ಸರ್, ಫಿಕ್ಸ್ಡ್ ಡಿಪಾಸಿಟ್ ಬೇರೆ ಸರ್ ಅದು.
ಇಲ್ಲ.
ಅದ್ರ ಜೊತೆಗೆ ಬಿಲ್ಲಲ್ಲೂ ಸಹಿತ ಹೆವಿ ಲೋಡ್ ನೀವು ಬಳಕೆ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು
ಬೆಸ್ಕಾಮ್ ಅವರು. ಹ್ಞೂ ಇಲ್ಲ, ಅದು ಗಮನಕ್ಕೆ ಬಂದಿಲ್ಲ, ನಮ್ಮ ಗಮನಕ್ಕೆ
ಫಿಕ್ಸ್ಡ್ ಡಿಪಾಸಿಟ್ನು ಸೇರಿದಂತೆ.
ಅವ್ರಿಗೆ ಐದುನೂರು ಆರುನೂರು.
ಹ್ಞೂ ಚರ್ಚೆ ಮಾಡಿಬಿಟ್ಟು ನಾವು ಇದನ್ನು ಕೊಡ್ತೀವಿ.
ಸರ್? ಈಗ ಬೆಂಗಳೂರಲ್ಲಿ ಗ್ಯಾರಂಟಿ ಯೋಜನೆಗೆ ಏನೋ ಬೇರೆ ಹೊಸ ರೂಪ ಏನೋ ಕೊಡ್ತಾ ಇದ್ದೀರಾ?
ಅದಿನ್ನೂ ನಮ್ಮ ಗಮನ ನನ್ನ ಗಮನಕ್ಕೆ ಬಂದಿಲ್ಲ. ಯಾವುದು?
ಗ್ಯಾರಂಟಿ ಯೋಜನೆ ಬೆಂಗಳೂರಲ್ಲಿ ಏನು ಹೊಸ ರೂಪ ಏನೋ ಕೊಡ್ತಾ ಇದ್ದೀರಾ?
ಹ್ಞೂ
ಮತ್ತಷ್ಟು ಏನೋ ಇದು ಮಾಡಬೇಕು ಅಂತ ಏನೋ ಐಡಿಯಾ ಇದೆಯಾ?
ಏನು ಐಡಿಯಾ ಇಲ್ಲ, ಐದು ಗ್ಯಾರಂಟಿ ಸಾಕಾಗುತ್ತಲ್ವ? ಇಡೀ ರಾಜ್ಯಕ್ಕೆ ಏನು ಕೊಟ್ಟಿದ್ರೆ ಅದು ಬೆಂಗಳೂರಿಗೂ ಅಪ್ಲೈ ಆಗುತ್ತೆ.
ಏನು ಸರ್, ಪ್ರಮುಖವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಏನೇನು ಸಮಸ್ಯೆಗಳು ಇಲ್ಲಿವರೆಗೂ ನಿಮ್ಗೆ ಗೊತ್ತಾಗಿದೆ, ಏನೇನು ಯಾವುದ್ರ ಬಗ್ಗೆ?
ಇದೇ ಪ್ರಪ್ರಥಮ ಸಭೆ ನಾವು ನಡೆಸಿರೋದು,
ಅಲ್ಲ,
ಅಲ್ಲ, ಈ
ಗೊತ್ತಾಯ್ತಾ? ಯಾಕೆ ಅಂದರೆ
ಈಗ ದೂರುಗಳು ಬಂದಿದೆಯಲ್ಲ, ಬಂದಿದ್ದಾರಲ್ಲ.
ಯಾವ್ಯಾವ್ದ್ರ ಬಗ್ಗೆ ಮೇಜರ್ ದೂರುಗಳಿದಾವೆ?
ಅದೇ ಅನ್ನಭಾಗ್ಯದ ಬಗ್ಗೆ ಬಂತು, ಅಂದರೆ ಕರೆಕ್ಟಾಗಿ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ಮುಂದೆ ನಾವು ಅದಕ್ಕೆ ಕ್ರಮ ತೆಗೆದುಕೊಳ್ತೀವಿ, ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ನ ಕೊಡ್ತೀವಿ ಅಂತ ಹೇಳಿದ್ರು. ಶಕ್ತಿ ಯೋಜನೆ ಬಗ್ಗೆ ಅಂಥದ್ದೇನು ಮೆಜಾರಿಟಿ ಏನು ಬರಲಿಲ್ಲ. ಗೃಹಲಕ್ಷ್ಮಿ ನಾವು ಮಾತಾಡ್ತಾ ಇದ್ವಿ, ಅಷ್ಟೊತ್ತಿಗೆ ನೀವು ಎಲ್ಲ ಅರ್ಜೆಂಟ್ ಮಾಡಿದ್ರು. ಇನ್ನು ಗೃಹಜ್ಯೋತಿ, ಯುವನಿಧಿ ಅಷ್ಟೇ.